ನಮಸ್ಕಾರ ಸ್ನೇಹಿತರೆ, ಮದುವೆ ಸಮಯದಲ್ಲಿ ಗಂಡು ಮತ್ತು ಹೆಣ್ಣಿಗೆ ಕೈಗಳಿಗೆ ಮದರಂಗಿಗಳನ್ನು ಇಡ್ತಾರೆ. ಆ ಮದರಂಗಿಗಳನ್ನು ಇಡುವುದರ ಹಿಂದೆ ಇರುವಂಥ ಒಂದು ವಿಶೇಷತೆ ಏನು ಅಂದರೆ, ಆ ಮದರಂಗಿ ಕೈಗಳಿಗೆ ಇಟ್ಟಾಗ ಆ ಬಣ್ಣ ಸುಮಾರು ಆರು ದಿನಗಳವರೆಗೂ ಕೂಡ ಅದು ಕೈಯಲ್ಲಿರುತ್ತೆ. ಆ ಬಣ್ಣ ಕೈಯಲ್ಲಿ ಇರುವಷ್ಟು ಸಮಯವೂ ಕೂಡ ಆ ಆರು ದಿನಗಳು ಕೂಡ ಮರಣ ಹತ್ತಿರ ಬರಲ್ಲ ಅಂತ ಹೇಳ್ತಾರೆ. ಅದರ ಜೊತೆಗೆ ಆ ಮದರಂಗಿ ಕೈಯಲ್ಲಿಟ್ಟಾಗ, ಆ ಬಣ್ಣ ಕೈಯಲ್ಲಿ ಇದ್ದಾಗ ಆ ಸಮಯದಲ್ಲಿ ನಾವು ಯಾರಿಗಾದ್ರೂ ದುಡ್ಡಾಗಿರ್ಬೋದು, ಯಾವುದಾದ್ರೂ ಒಂದು ವಸ್ತುಗಳನ್ನು ಸಾಲದ ರೂಪದಲ್ಲೋ ಇಲ್ಲ ಯಾವುದೋ ಒಂದು ರೂಪದಲ್ಲಿ ಕೊಟ್ಟಾಗ ಆ ಸಾಲ ಕೊಟ್ಟ ದುಡ್ಡಾಗಿರ್ಬೋದು, ಆ ವಸ್ತುಗಳಾಗಿರ್ಬೋದು ಮರಳಿ ನಮಗೆ ಬಂದೇ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಮದರಂಗಿಯ ಬಣ್ಣ ಕೈಯಲ್ಲಿದ್ದಾಗ ಯಾವುದಾದ್ರೂ ವ್ಯಾಪಾರಕ್ಕಾಗಿರ್ಬೋದು ಇಲ್ಲ ಒಳ್ಳೆ ಕೆಲಸ ಕಾರ್ಯಗಳಿಗಾಗಿರ್ಬೋದು ದುಡ್ಡುಗಳನ್ನು ಕೊಟ್ಟಾಗ ಆ ಕೆಲಸ ಕಾರ್ಯಗಳು ತುಂಬ ಉತ್ತಮ ರೀತಿಯಲ್ಲಿ ಸಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಕಾರಣ ಗುರುದೇವರೇ ವರವನ್ನ ನೀಡಿದಾರಂತೆ. ಅದೇ ರೀತಿ ಗುರುದೇವರು ಯಮಧರ್ಮರಾಯರಿಗೆ ಸಂಬಂಧಿಕರಾದುದರಿಂದ ಮರಣಗಳು ಕೂಡ ಹತ್ರ ಬರಲ್ಲ ಅಂತ ಹೇಳ್ತಾರೆ. ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಂತ ಆಚಾರ ವಿಚಾರಗಳಲ್ಲಿ ಅನೇಕ ವಿಶೇಷತೆಗಳು ಇರುತ್ತೆ ಸ್ನೇಹಿತರೆ. ಆ ವಿಶೇಷತೆಗಳನ್ನು ನಾವು ತಿಳಿದು ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಉತ್ತಮ ರೀತಿಯಾದಂಥ ಜೀವನವನ್ನ ಸಾಗಿಸಬಹುದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.